ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೀತಿಯಿಂದ ಕಲಾ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ 90 ಡೇಸ್ ಡಯಟ್ ಚಾಲೆಂಜಲ್ಲಿ ಇವತ್ತು 11ನೇ ದಿವಸ. 11ನೇ ದಿವಸ ಏನೆಲ್ಲ ರೆಸಿಪೀಸ್ಗಳನ್ನು ಮಾಡಿದೆ, ಡಯಟ್ ರೆಸಿಪೀಸ್ಗಳನ್ನ, ಹಾಗೆಯೇ ಏನೆಲ್ಲ ಹೆಲ್ತಿ ಡ್ರಿಂಕ್ಸ್ಗಳನ್ನು ಮಾಡಿದೆ ನೋಡ್ಕೊಂಡು ಬರೋಣ ಬನ್ನಿ. ಕೊನೆಯ ತನಕ ವಿಡಿಯೋ ನೋಡಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಫೇಸ್ಬುಕ್ ಪೇಜಲ್ಲೂ ಸಹ ಪ್ರೀತಿಯಿಂದ ಕಲಾ ಅಂತಲೇ ಇದೆ, ನನ್ನ ಫೇಸ್ಬುಕ್ ಪೇಜನ್ನು ಸಹ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೋಡ್ಕೊಂಬರೋಣ ಬನ್ನಿ.
ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಬಿಸಿ ನೀರನ್ನು ಕುಡ್ದಾದ ನಂತರ ಈಗ ಒಂದು ಹೆಲ್ತಿ ಡ್ರಿಂಕನ್ನು ಮಾಡ್ಕೊಳ್ಳೋಣ. ಹೆಲ್ತಿ ಡ್ರಿಂಕ್ ಹೇಳೋದ್ನಲ್ವ, ಲಾಸ್ಟು ಒಂದೇನಾದರೂ ಹೊಸ ಡ್ರಿಂಕ್ಸ್ ಮಾಡಿದ್ರೆ ಒಂದು 2 ದಿವಸ ಅಥವಾ 3 ದಿವಸ ಕಂಪಲ್ಸರಿ ಕುಡಿಲೇಬೇಕಾಗತ್ತೆ. ಅಥವಾ ಇದರಲ್ಲಿ ಏನಾದರೂ ಒಂದು ಸ್ಮಾಲ್ ಚೇಂಜಸ್ನ ಬೇಡ ಇಲ್ಲ ಮನೇಲಿಲ್ಲ ಅಂದರೆ, ಅಥವಾ ಶುಂಠಿ, ನೆಲ್ಲಿಕಾಯಿ ಯಾವುದಾದ್ರೂ ಒಂದು ಮನೇಲಿಲ್ಲ ಅಂದರೆ ಒಂದೆರಡು ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಒಟ್ಟಲ್ಲಿ ಅದೇ ಡ್ರಿಂಕನ್ನು ಕಂಟಿನ್ಯೂ ಮಾಡಿದ್ರೆ ತುಂಬಾ ಒಳ್ಳೆಯದು. ಈಗ ಅದಾದ ತಕ್ಷಣ ಹೆಲ್ತಿ ಡ್ರಿಂಕನ್ನು ಕುಡ್ಕೊಂಡಾದ ನಂತರ ಈಗ ಬೆಳಗ್ಗೆ ಟಿಫನ್ನೆಲ್ಲ ಮನೆಯವರಿಗೆಲ್ಲ ಮಾಡಿ ಕಳಿಸ್ದೆ. ನಾನು ಬಂದುಬಿಟ್ಟು ಬೇರೆಯೇ ಮಾಡ್ಕೊತಾ ಇದ್ದೀನಿ ಟಿಫನ್ನ. ಇದನ್ನು ಬಂದುಬಿಟ್ಟು ರಾತ್ರಿಯೇ ನೆನೆಸಿದ್ದೆ ಸೋಯಾಬೀನು, ಅಂದರೆ ರಾತ್ರಿಯೇ ನೆನೆಸಿ ಇದು ಬೆಳಗ್ಗೆ ಈ ಸೋಯಾಬೀನನ್ನು ಮಿಕ್ಸಿ ಮಾಡಿ ಹಾಲು ಮಾಡ್ಕೊತಾ ಇದ್ದೀನಿ. ಈ ಸೋಯಾಬೀನ್ಸ್ ಅಂದರೆ ಅಂಗಡಿಲೆಲ್ಲ ಕೇಳಿದ್ರೂ ಸಿಗುತ್ತೆ. ಹಾಗಾಗಿ ತಂದುಬಿಟ್ಟು ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಬಿ ನೋಡಿರಿ ಈ ಥರ ಹಾಲು ತೆಕ್ಕೊಂಡಿದ್ದೀನಿ. ಈಗ ಇದನ್ನು ಸೋಸ್ಕೋಬೇಕು. ಒಂದು ಚೂರು ಪ್ರೋಸೆಸ್ ಜಾಸ್ತಿ ಆದ್ರೂ ಬಟ್ ತುಂಬಾ ಹೆಲ್ತಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮತ್ತು ಈ ವೆಜಿಟೇರಿಯನ್ಸ್ಗಂತೂ ತುಂಬ ಹೇಳಿ ಮಾಡಿಸಿದ ಪ್ರೋಟೀನ್, ಅತಿ ಹೆಚ್ಚಾಗಿ ಪ್ರೋಟೀನ್ ಇರ್ತಕ್ಕಂಥ ಇದು ಟೋಫು ಪನ್ನೀರ್ ಅಂತೇಳಿ. ಅಂದರೆ ನಾವು ಹಾಲಿಂದ ಪನ್ನೀರ್ ಮಾಡ್ತೀವಲ್ಲ, ಹಾಗಾಗಿ ಇದು ಬಂದ್ಬಿಟ್ಟು ಸೋಯಾಬೀನ್ಸ್ ಅಂದರೆ ಟೋಫು ಅಂತಾರೆ, ಸೋಯಾ ಪನ್ನೀರ್ ಇದು. ನೋಡಿರಿ ಹಾಲು ತೆಕ್ಕೊಂಬಿಟ್ಟು ಅದು ಎಕ್ಸ್ಟ್ರಾಕ್ಟ್ ಎಲ್ಲ ಆಚೆಗೆ ಹಾಕಿ ಇದು ಸೋಯಾ ಹಾಲು ತೆಕ್ಕೊಂಡಿರೋದು. ಅದನ್ನು ಕುದಿಯೋಕೆ ಇಟ್ಕೊಂಡಿದ್ದೀನಿ ನೋಡಿರಿ. ಮಾಮೂಲಿ ಯಾವ ಥರ ಪನ್ನೀರ್ ಮಾಡ್ತೀವೋ ಈಗ ಆ ಥರ ಮಾಮೂಲಿ ಹಾಲಲ್ಲಿ ನೋಡಿರಿ. ಈಗ ನಿಂಬೆ ರಸನ ಹಾಕ್ತಾಯಿದ್ದೀನಿ ಇದಕ್ಕೆ. ಒಂದು 2 ನಿಂಬೆ ಹಣ್ಣನ್ನು ಹಿಂಡ್ಕೊಂಬಿಟ್ಟು ನಿಂಬೆ ರಸನ ಹಾಕ್ತಾಯಿದ್ದೀನಿ. ನಿಂಬೆ ರಸನ ಹಾಕ್ಬಿಟ್ಟು ಕೈ ಬಿಡದೆ ಬಿಡದೆ ಹಿಂಗೆ ಆಡಿಸ್ತಾ ಇರಬೇಕು. ಕೆಳಗಡೆ ಸ್ಟೌನು ಆನ್ ಆಗಿರಬೇಕು ನೋಡಿರಿ. ಈ ಥರ ಒಂದು 2 ನಿಮಿಷಕ್ಕೆಲ್ಲ ಮೇಲೆ ಈ ಥರ ನೋಡಿರಿ ಗಟ್ಟಿಯಾಗಿ ನಮ್ಮದು ಹಾಲಿನ ಪನ್ನೀರ್ ಏನು ಬರುತ್ತೋ ಅದೇ ಥರ ಬರುತ್ತೆ. ಈ ಥರ ತುಂಬಾ ಚೆನ್ನಾಗಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ದೆ, ಚೆನ್ನಾಗಾಗಿತ್ತು ನೋಡಿರಿ. ಅದೇ ಥರನೇ ಒಂದೆರಡು ನಿಮಿಷ ಮುಚ್ಚಿಬಿಟ್ಬಿಟ್ರೆ ಎಲ್ಲ ಗಟ್ಟಿಯಾಗಿ ಮೇಲಕ್ಕೆ ಬಂದುಬಿಡುತ್ತೆ. ಈಗ ಇದನ್ನು ಸೋಸ್ಕೋಬೇಕು. ಒಂದು ಅದೇ ಒಂದು ತೆಳುವಾಗಿರ್ತಕ್ಕಂಥ ಒಂದು ಹೊಸದು ಕಾಟನ್ ಬಟ್ಟೆನೇ ಮಾಡ್ಕೊಂಬಿಟ್ಟಿದ್ದೀನಿ. ನಾನು ರೆಗ್ಯುಲರಾಗಿ ಪನ್ನೀರ್ ಮಾಡ್ತಾಯಿರ್ತೀನಿ, ಹಾಲಿನ ಪನ್ನೀರು. ಅದಕ್ಕೆ ಅದರದ್ದೇ ಇದು ಬಟ್ಟೆಗೆ ಈ ಪನ್ನೀರು ಅಂದರೆ ಸೋಯಾ ಪನ್ನೀರ್ ಮಾಡೋಕ್ಕೂ ಸಹ ಇಟ್ಟೆ. ಚೆನ್ನಾಗಿ ನೀರೆಲ್ಲ ಹಿಂಡ್ಬಿಟ್ಟು ಈಗ ಮಾಮೂಲಿ ಪನ್ನೀರ್ಗೆ ಹೆಂಗೆ ಮಾಡ್ತಿದ್ದೆ ಇದೇ ಥರನೇ ಒಂದು ತಟ್ಟೆ ಇಟ್ಬಿಟ್ಟು ಮೇಲ್ಗಡೆ ಒಂದು ಭಾರವಾಗಿರ್ತಕ್ಕಂಥ ಏನಾದರೂ ಒಂದು ಕಲ್ಲನ್ನೋ ಅಥವಾ ಏನಾದ್ರು ಒಂದು ವಸ್ತುನ ಇಟ್ಬಿಟ್ಟು ಅದು ನೀರೆಲ್ಲ ಚೆನ್ನಾಗಿ ಆಚೆ ಹೋಗೋ ಥರ ಒಂದೆರಡು ಅವರ್ ಹಂಗೆ ಬಿಟ್ಬಿಡಬೇಕು. ಒಂದೆರಡು ಅವರ್ ಆದ ನಂತರ ತೆಗಿತಾ ಇದ್ದೀನಿ ನೋಡಿರಿ, ತುಂಬ ಚೆನ್ನಾಗಾಗಿದೆ. ಇದು ಮಾಮೂಲಿ ಹಾಲಿನ ಪನ್ನೀರ್ ಥರ ಅಲ್ಲ, ಇದೊಂದು ಚೂರು ಗಟ್ಟಿ ಇರುತ್ತೆ, ಅಂದರೆ ಸಾಫ್ಟ್ನೆಸ್ಸಲ್ಲಿ ನೋಡಿರಿ ಈ ಥರ ಒಂದು ಚೂರು ಅದು ತುಂಬ ಸಾಫ್ಟಾಗಿರುತ್ತೆ ಫ್ರಿಜ್ಜಿಂದ ತೆಗೆದಾದ ನಂತರ ಅಥವಾ ಬಿಸಿ ಮಾಡಿದ ನಂತರ ಯಾವುದಾದ್ರೂ ಡಿಶ್ಗೆ ಹಾಕಿದಾಗ ಇದು ಒಂದು ಚೂರು ಗಟ್ಟಿನೇ ಇರುತ್ತೆ, ಚೆನ್ನಾಗಿರುತ್ತೆ. ಅಂದರೆ ಪ್ರೋಟೀನ್ ಜಾಸ್ತಿ ಇರುತ್ತಲ್ವ, ಹಂಗಾಗಿ ನೋಡಿರಿ ಈ ಥರ ನಾನೆಲ್ಲ ಕ್ಯೂಬಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಒಂಚೂರು ಉಪ್ಪು, ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬೇಕಂದರೆ ಒಂಚೂರು ಗರಂ ಮಸಾಲೆನೂ ಸಹ ಹಾಕ್ಕೋಬೋದು. ಈಗ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಈಗ ಒಂದು ಚೂರೇ ಚೂರು ನೀರನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವೇನೀಗ ಟೋಫು ಪನ್ನೀರ್ ಮಾಡ್ಕೊಂಡಿದ್ವಿ ಅಂದರೆ ಸೋಯಾ ಪನ್ನೀರನ್ನು ಅದನ್ನು ಇದರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡಬೇಕು, ಚೆನ್ನಾಗಿ ಮ್ಯಾರಿನೇಷನ್ ಆಗಿಬಿಡುತ್ತೆ. ಇದೆಲ್ಲ ನಾನು ಹಿಂದಿನ ದಿವಸ ಮಾಡಿದ್ದೆ ಇದು ಪ್ರೋಸೆಸ್ಸು. ಹಾಗಾಗಿ ನೋಡಿರಿ ಊಟದ ಜೊತೆಗೆ ಸೈಡ್ ಡಿಶ್ಶಾಗಿ ನೆನ್ಸ್ಕೊಳ್ಳೋಕ್ಕೂ ಮಾಡ್ಕೋಬೋದು ಈಗ ಈ ಥರ, ಅಥವಾ ಮಾಮೂಲಿ ನಾವು ಪನ್ನೀರ್ ಗ್ರೇವಿಗಳು ಮಾಡ್ತೀವಲ್ಲ ಆ ಥರನೂ ಮಾಡ್ಕೋಬೋದು. ಅಥವಾ ಇದನ್ನು ಚೆನ್ನಾಗಿ ಹಿಂಗೆ ಪುಡಿ ಪುಡಿ ಮಾಡಿಬಿಟ್ಟು ಇದನ್ನು ಪರೋಟನಾದರೂ ಮಾಡ್ಕೋಬೋದು, ಯಾವ ಥರನಾದರೂ ಮಾಡ್ಕೋಬೋದು. ನಾನು ಇದನ್ನು ಸೈಡ್ ಡಿಶ್ಶಾಗಿ ತಿನ್ನೋದಕ್ಕೆ ಮಾಡ್ಕೊಂಡಿದ್ದೆ. ಈ ಥರ ನೋಡಿರಿ ತುಂಬಾ ಚೆನ್ನಾಗಿತ್ತು. ಈಗ ಬಂದುಬಿಟ್ಟು ಒಂದು ಸಾಂಬಾರನ್ನ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ, ಯಾಕಂದರೆ ನಾನಿನ್ನೂ ಟಿಫನ್ ಮಾಡಿರಲಿಲ್ಲ. ಆದ್ದರಿಂದ ನೋಡಿರಿ ಅವರೇ ಬೇಳೆ ಅಂದರೆ ಈಗ ಸೀಸನ್ ಅಲ್ವಾ, ಈಗ ಅವರೇ ಬೇಳೆನ ಹಾಕ್ಬಿಟ್ಟು ಒಂದು ಡಿಶನ್ನು ಮಾಡ್ಕೊತಾ ಇದ್ದೀನಿ. ಈಗ ತೊಗರಿಬೇಳೆ ಮತ್ತು ಹಿಚ್ಕಿದ ಅವರೇ ಬೇಳೆನೇ ಎರಡು ನೀಟಾಗಿ ತೊಳೆದ್ಬಿಟ್ಟು ಒಂದು ಟ್ರೆಡಿಷನಲ್ ಸ್ಟೈಲಲ್ಲಿ ಮಸೊಪ್ಪಂತ ಮಾಡೋಣ, ಮಸಪ್ಪನ್ನು ಮಾಡೋಣ. ಈಗ ಬೇಳೆನ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ನಾಟಿ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ, ಮೂರು ಒಂದೊಂದು ಹಿಡಿನ. ಈಗ ಬೇಳೆ ಬೇಯ್ತಾ ಇದೆ ನೋಡಿರಿ. ಈ ಥರ ಅವರೇ ಬೇಳೆಯಲ್ಲಿ ಮಾಡಿದ್ರೆ ಒಂಥರ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ನೋಡಿ. ಬೇಳೆ ಬೆಂದೋಯ್ತು, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಈಗಿನ್ನೂ ಅವರೆಕಾಳಿದೆ ಸೀಸನ್ ಅಲ್ವಾ, ಹಂಗಾಗಿ ಸೊಪ್ಪನ್ನೆಲ್ಲ ಚೆನ್ನಾಗಿ ಹೆಚ್ಕೊಂಡಿದ್ದೀನಿ. ಈಗ ಬಂದುಬಿಟ್ಟು ಇಲ್ಲಿ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲನೂ ಸಹ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಒಂದೊಂದು ಸ್ಪೂನ್ ತೊಗೊಂಡು ಎಲ್ಲನೂ ಈಗ ಅದರೊಳಗೆ ಹಾಕೊಳ್ಳೋಣ. ಫಸ್ಟು ಈ ಏನು ಪುಡಿಗಳಿದೆ, ಜೀರಿಗೆ ಪುಡಿ ಮತ್ತು ಅರಿಶಿನ ಪುಡಿ, ಧನಿಯಾ ಪುಡಿ, ಉಪ್ಪು ಎಲ್ಲನೂ ಹಾಕ್ಕೊಂಡೀಗ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಎಲ್ಲನೂ ಒಟ್ಟಿಗೆ ಸೇರಿಸ್ಕೊಂಬಿಡೋಣ. ಯಾಕೆಂದರೆ ಫಸ್ಟನ್ನ ನೋಡಿರಿ, ಫಸ್ಟ್ ಈ ತರಕಾರಿ ಎಲ್ಲನೂ ಒಂದು ಸ್ವಲ್ಪ ಬೇಯಬೇಕು. ಇದು ಬೆಂದಾದ ನಂತರನೇ ಸೊಪ್ಪು ಇಟ್ಕೋಬೇಕು. ನೋಡಿರಿ, ತರಕಾರಿ ಎಲ್ಲ ಬೆಂದಾಯಿತು. ಈಗ ನಾವೇನು ಸೊಪ್ಪು ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಸೊಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ ಇದು, ಅದ್ಭುತವಾಗಿರುತ್ತೆ. ಒಂದು ಟ್ರೆಡಿಷನಲ್ ಸ್ಟೈಲು, ಹಳ್ಳಿ ಸ್ಟೈಲಲ್ಲಿ ಮಾಡಿರ್ತಕ್ಕಂಥದ್ದು. ಅದು ಸಹ ಮಡಿಕೇಲಿ ಮಾಡಿ ನೋಡಿರಿ ಈ ಥರ ಓಪನ್ನಾಗಿ, ಅದರ ಟೇಸ್ಟೇ ಬೇರೆ. ನೀವೆಲ್ಲ ಕೆಲವರು ಏನು ಮಾಡ್ತೀರಾ ಅಂದರೆ ಕುಕ್ಕರ್ಗೆ ಎಲ್ಲ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಕೂಗಿಸ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿ ಒಗ್ಗರಣೆಗೆ ಹಾಕ್ತೀರ. ಆ ಟೇಸ್ಟನ್ನು ತಿಂದು ನೋಡಿ. ನಾನು ಈ ಥರ ತೋರಿಸಿದ್ದೀನಲ್ಲ, ಈ ಟ್ರೆಡಿಷನಲ್ ಸ್ಟೈಲಲ್ಲೂ ಮಾಡಿ ನೋಡಿ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರನ. ಆದಷ್ಟು ಈ ಥರ ಮಡಿಕೆಗಳೆಲ್ಲ ಕಡೆಯೂ ಸಿಗುತ್ತೆ, ಒಂದು ಇಟ್ಕೊಳ್ಳಿ ಮಸೊಪ್ಪು ಮಾಡೋಕ್ಕೆ ಅಂತಲೇ, ರುಚಿಯಾಗಿರುತ್ತೆ. ನೋಡಿರಿ, ನೀರನ್ನು ಸಪ್ರೇಟ್ ಮಾಡಿಕೊಂಡು ಈ ಥರ ಮಸಗುಂಡಲ್ಲಿ ಚೆನ್ನಾಗಿ ಕೆಳಗಿಟ್ಕೊಂಡು ಮಸ್ಕೊಂಡಿದ್ದೀನಿ. ಈಗ ಬಂದುಬಿಟ್ಟು ಮೇಲ್ಗಡೆ ಒಂಚೂರು ತಿಳಿನ ಹಾಕ್ಬಿಟ್ಟು, ಈ ತಿಳಿ ಬಂದುಬಿಟ್ಟು ರಸಮ್ ಥರ ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಅನ್ನಕ್ಕೆ ಹಾಕ್ಕೊಂಡು ತಿಂತಾರೆ. ಹಾಗಾಗಿ ಯಾವಾಗಲೇ ಮಸೊಪ್ಪು ಮಾಡಿದ್ರು ಅವ್ರಿಗೆ ಅದನ್ನ ಎತ್ತಿಡ್ತೀವಿ. ನಾವು ಸಹ ಚಿಕ್ಕ ಹುಡುಗರಲ್ಲಿ ಹಿಂಗೆ ತಿಂತಿದ್ದಿದ್ದು, ಮೇಲ್ಗಡೆ ತಿಳಿ ತೆಗೆದ್ಬಿಟ್ಟು ಅದರಲ್ಲಿ ಅನ್ನ ತಿಂತಾಯಿದ್ವಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೊಂಚೂರು ಒಂದೆರಡು ಸ್ಪೂನ್ ಎಣ್ಣೆನ ಆಯಿಲನ್ನು ಹಾಕೊಂಡ್ಬಿಟ್ಟು ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಈಗ ಒಗ್ಗರಣೆನ ಸಾಸಿವೆ ಚಿಟಪಟ ಅಂತ ಸಿಡ್ದಾದ ನಂತರ ಅದಕ್ಕೆ ಸಾಂಬಾರನ್ನು ಹಾಕಿ ಒಂದೇ ಒಂದು ಕುದಿ ಬರೆಸ್ಬಿಟ್ರೆ ಮಸೊಪ್ಪು ಟ್ರೆಡಿಷನಲ್ ಸ್ಟೈಲು, ಹಳ್ಳಿ ಸ್ಟೈಲು, ಮಡ್ಕೇಲಿ ಮಾಡಿದ್ದ ಮಸೊಪ್ಪು ರೆಡಿಯಾಗೋಯಿತು. ಈಗ ಅದಕ್ಕೆ ಬಿಸಿ ಬಿಸಿ ರಾಗಿ ಮುದ್ದೆನ ಮಾಡ್ಕೊಂಬಿಟ್ಟು ಸೈಡಲ್ಲಿ ನಾನು ಆವಾಗಲೇ ಮಾಡಿದ್ನಲ್ಲ ಟೋಫು ಪನ್ನೀರನ್ನು ಇಟ್ಕೊಂಬಿಟ್ಟು ತಿಂತಾಯಿದ್ರೆ ಒಂದು ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ಸಖತ್ತಾಗಿತ್ತು ಟೇಸ್ಟ್ ಮಾತ್ರನ. ಇಲ್ಲಿ ಇದರಲ್ಲಿ ನೋಡಿರಿ, ಸೊಪ್ಪು ಇದೆ, ತರಕಾರಿ ಇದೆ, ಪನ್ನೀರ್ ಅಂದರೆ ಟೋಫು ಪನ್ನೀರು, ಸೋಯಾ ಪನ್ನೀರಲ್ಲಿ ಪ್ರೋಟೀನ್ ಇದೆ, ರಾಗಿನಲ್ಲಿ ಕಾರ್ಬೋಹೈಡ್ರೇಟು, ಪ್ರೋಟೀನು, ಫೈಬರ್ ಎಲ್ಲನೂ ಇದೆ. ಈಗ ಮಧ್ಯಾಹ್ನ ಊಟಕ್ಕೆ ಇದು ಬಾಯ್ಲ್ಡ್ ರೈಸು, ಅಂದರೆ ಕೇರಳ ರೈಸು ಅಥವಾ ಮಂಗಳೂರು ರೈಸು ಅಂತಾರಲ್ವ, ಅದು ಬಾಯ್ಲ್ಡ್ ರೈಸನ್ನು ಹಾಕ್ಕೊಂಡು ತೊಳೆದ್ಬಿಟ್ಟು ಉಪ್ಪಾಕಿ ಅನ್ನ ಮಾಡ್ಕೊಂಡಿದ್ದೀನಿ. ಈಗ ಬಂದುಬಿಟ್ಟು ಕ್ಯಾರೆಟು, ಸೌತೆಕಾಯಿ, 2 ಮೊಟ್ಟೆ ಮತ್ತು ತುಪ್ಪ, ಮೊಸಪ್ಪು ಹಾಕ್ಕೊಂಡು ಬಾಯ್ಲ್ಡ್ ರೈಸ್ ಜೊತೆಗೆ ಮಧ್ಯಾಹ್ನ ಲಂಚನ್ನು ಸಹ ಮುಗಿಸ್ದೆ. ಇವತ್ತು ಹೆವಿ ಆಗಿತ್ತಲ್ವ ಎಲ್ಲನೂ, ಲಂಚು ಮತ್ತು ಬೆಳಗ್ಗೆ ಟಿಫನ್ನು, ಹಂಗಾಗಿ ರಾತ್ರಿ ಡಿನ್ನರ್ ಏನೂ ಇರಲಿಲ್ಲ. Thanks for watching.